ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಿನ್ನೆ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮದ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸಲಾಯಿತು ಭರತನಾಟ್ಯ ಯೋಗ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಪ್ರತಿಯೊಬ್ಬರೂ ಮತದಾನ ಮಾಡುವಂತೆ ಅರಿವು ಮೂಡಿಸಲಾಯಿತು ಇದೇ ವೇಳೆ ಮತದಾರ ಜಾಗೃತಿ ಕುರಿತ ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಲಾಯಿತು ಬಳಿಕ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ದೂರದರ್ಶನದೊಂದಿಗೆ ಭರತನಾಟ್ಯ ಕಲಾವಿದೆ ಶಮ ಪ್ರತಿಯೊಬ್ಬರೂ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿ ಎಂದರು ಯೋಗಪಟು ನಮನ ತಮ್ಮ ತಂದೆ ತಾಯಿ ಮತದಾನ ಮಾಡುತ್ತಿದ್ದು ನೀವು ಕೂಡ ನಿಮ್ಮ ಅಮೂಲ್ಯ ಹಕ್ಕು ಚಲಾಯಿಸಿ ಎಂದರು ನಾನು ಕೂಡ ಮತ್ತೊಬ್ಬ ಯೋಗ ಪಟ್ಟು ಸಂಧ್ಯಾ ದೇಹಕ್ಕೆ ಯೋಗ ಎಷ್ಟು ಮುಖ್ಯವೋ ದೇಶಕ್ಕೆ ನಮ್ಮ ಮತದಾನ ಕೂಡ ಅಷ್ಟೇ ಮುಖ್ಯ ಎಂದರು ಕೂಡ ಮತದಾನವನ್ನ ನೀಡಿ ನಮ್ಮ ದೇಶದ ಆರೋಗ್ಯವನ್ನ ಚೆನ್ನಾಗಿಡಿ ನಾವು ಯೋಗದಿಂದ ದೇಹ ನಮ್ಮ ದೇಹವನ್ನ ಆರೋಗ್ಯಕರವಾಗಿಡ್ತೀವಿ ಮತದಾನ ಮಾಡೋದ್ರಿಂದ ದೇಶದ ಆರೋಗ್ಯವನ್ನ ಚೆನ್ನಾಗಿಡೋಕೆ ಪ್ರಯತ್ನ ಪಡೋಣ ಮತದಾನ ಮಾಡಿ ನಮ್ಮ ಸರ್ಕಾರಿ ನೌಕರರು ಚುನಾವಣಾ ಎಲ್ಲರೂ ಎತ್ತಿನ ಬಂಡಿ ಮೆರವಣಿಗೆ ಮತದಾನದ ಮಹತ್ವ ಪರಿಚಯಿಸಲಾಗಿದೆ ಎಂದರು ಭರತನಾಟ್ಯ ನಮ್ಮ ಭರತನಾಟ್ಯಂ ಟೀಮ್ ಯೋಗದಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ನಮ್ಮ ಯೋಗ ಪಟುಗಳಿದ್ದಾರೆ ಇವರೆಲ್ಲರನ್ನ ಒಳಗೂಡಿ ಇವತ್ತು ನಾವು ಸಾಗರದಲ್ಲಿ ಒಂದು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ ಕೊನೆಯಲ್ಲಿ ನಾನು ಹೇಳೋದಿಷ್ಟೇ ನಾನು ಆಲ್ರೆಡಿ ಮತದಾನ ಮಾಡಿದ್ದೇನೆ ನನ್ನದು ಪೋಸ್ಟಲ್ ಬ್ಯಾಲೆಟ್ ಇತ್ತು ಫೇಸ್ ಟು ನಾನು ಆಲ್ರೆಡಿ ಮತದಾನ ಮಾಡಿದ್ದೇನೆ ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೇನೆ ದಯವಿಟ್ಟು ತಾವೆಲ್ಲರೂ ತಮ್ಮ ಅಕ್ಕನ್ನು ಚಲಾಯಿಸಲೇಬೇಕು ಅಂತ ಈ ಮೂಲಕ ಕೇಳುತ್ತೆ